ನೀರ್ ಕ್ಯಾನ್ ಕೊಟ್ಟವನ್ಗೆ ಐವತ್ತು ಸಾವಿರ ವೋಟ್ ಹಾಕಿದ್ರಿ, ಟೆಕ್ಸ್ಟ್ ಬುಕ್ಸ್ ಕೊಟ್ಟವನ್ಗೆ ಹದಿನೆಂಟು ಸಾವಿರ ವೋಟ್ ಹಾಕಿದ್ರಿ ಈ ತಾಲೂಕು ಜನ. ಸಿಂಹ ಸೈಲೆಂಟ್ ಆಗಿದೆ ಅಂದ್ರೆ ನಿದ್ದೆ ಮಾಡ್ತಾ ಇದೆಯಲ್ಲ ಅಂತ ಅಂದ ಅರ್ಥ. ಸಮಯಕ್ಕೋಸ್ಕರ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಅವ್ರಿಗೆ ಐವತ್ತು ಸಾವಿರ ಓಟು, ನನಗೆ ಹದಿನೆಂಟು ಸಾವಿರ ಓಟು. ಯಾವ ನ್ಯಾಯ ನೀವೇ ಹೇಳಿ. ನೂರು ರೂಪಾಯಿ ಯಾರಾದರೂ ರಾಮೇಗೌಡರು ಕೇಳಿದಾರೆ ಅಂತ ಹೇಳಿದ್ರೆ ಈ ತಾಲೂಕಿನಲ್ಲಿ ನನ್ನ ಎಂಟೈರ್ ಪ್ರಾಪರ್ಟಿ ಬರ್ಕೊಡ್ತೀನಿ. ಓಪನ್ ಚಾಲೆಂಜು, ಯಾರಾದರೂ ಹೇಳಿ.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಕ್ಯಾಂಡಿಡೇಟ್ಗಳಿಗೆ ಹೇಳ್ತಾ ಇದ್ದೀನಿ, ಬಾರ್ರಿ, ಎಲ್ಲೆಲ್ಲಿ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಎತ್ಕೊಂಡ್ಬರ್ತೀರಿ, ಎತ್ಕೊಂಬರ್ರಿ ನೋಡೋಣ. ಮುಂದೆ ಮುಂದ್ರೊಂದೇ ಮುಸ್ಲಿಂ ಪಂಡ್ಗ ತೋರಿಸ್ತೀನಿ ನಾನು. ಎಲ್ಲಿಂದ ನಾವು ಬಂದವ್ರಿಗೆ ಐವತ್ತು ಸಾವಿರ ಓಟು, ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನನ್ನ ಅಣ್ಣ ತಮ್ಮ ಅಂತೇಳಿ ಸರ್ವಿಸ್ ಮಾಡಿ ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಉದ್ಯೋಗಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಜಾಗ, ಸ್ವಂತ ಜಾಗನ ಬರ್ಕೊಟ್ಟಿದ್ದೀನಿ. ಈಗ ಇವ್ರು ಯಾರಾದರೂ ಕ್ಯಾಂಡಿಡೇಟ್ಗಳು, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಒಂದಡಿ ಜಾಗ ಏನಾದರೂ ಕೊಟ್ಟಿದ್ದಾರಾ ಹೇಳಿ? ಹೇಳಿ, ಯಾರಾದರೂ ಒಂದಡಿ ಜಾಗ ಕೊಟ್ಟಿದ್ದಾರಾ? ಇಪ್ಪತ್ತು ವರ್ಷದಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಇಪ್ಪತ್ತು ವರ್ಷದಿಂದ ನಾನು ಏನಾದರೂ ಇಲ್ಲಿ ಎಮ್ ಎಲ್ ಎ ಆಗಿದ್ರೆ ಇವತ್ತಿದು ಮಿನ್ನಿ ಬೆಂಗಳೂರು ಆಗಿರೋದು. ಬೆಂಗಳೂರಿನವ್ರು Malur ನೋಡಕ್ ಬರಬೇಕಾಗಿತ್ತು, ಆ ಲೆವೆಲ್ಗೆ ಡೆವಲಪ್ ಮಾಡಿರ್ತಾ ಇದ್ದೆ. ಮೂವತ್ತೈದು ಕೋಟಿ ಹಂಚಿದ್ವಿ ಈ ಸತಿ. ಒಂದು ರೂಪಾಯಿ ಹಂಚಿದಿರ ಇಪ್ಪತ್ತು ಸಾವಿರ ಓಟು, ಮೂವತ್ತೈದು ಕೋಟಿ, ಇಪ್ಪತ್ತು ವರ್ಷ ಸರ್ವೀಸು, ಹದಿನೆಂಟು ಸಾವಿರ ಓಟು. ಏನು ತಪ್ಪು ಮಾಡಿದೆ ನಾನು? ನಾನು ಏನು ತಪ್ಪು ಮಾಡಿದೆ ಅಂತೇಳಿ ಇವತ್ತು ಮಾಧ್ಯಮದವ್ರು ಇದ್ದಾರೆ. ನಾನು ಏನು ತಪ್ಪು ಮಾಡಿದ್ದೀನಿ ಈ ತಾಲೂಕಿನ ಜನತೆ ನನಗೆ ಹೇಳ್ಬೇಕು. ಒಬ್ಬ ರೈತನ ಮಗನಾಗಿ ಇಪ್ಪತ್ತು ವರ್ಷದಿಂದ ನಿಮ್ಮ ಸೇವೆ ಮಾಡಿದ್ದು ನನ್ನ ತಪ್ಪ? ಇಪ್ಪತ್ತು ವರ್ಷದಿಂದ ನನ್ನ ತಂಗಿ ತಮ್ಮ ಓದಿ ಬುದ್ಧಿವಂತರಾಗಲಿ, ಈ ಸಮಾಜದಲ್ಲಿ ವಿದ್ಯಾವಂತರಾಗಲಿ, ಅವ್ರ ಕಾಲ್ ಮೇಲೆ ಅವ್ರು ನಿಲ್ಲಿ ಅಂತೇಳಿ ಇಪ್ಪತ್ತು ವರ್ಷದಿಂದ ಟೆಕ್ಸ್ಟ್ ಬುಕ್ಸ್ ಕೊಟ್ಟಿದ್ದು ನನ್ನ ತಪ್ಪ? ನೋಟ್ ಬುಕ್ಸ್ ಕೊಟ್ಟಿದ್ದು ತಪ್ಪ? ಬ್ಯಾಗ್ಸ್ ಕೊಟ್ಟಿದ್ದು ತಪ್ಪ? ಟೈಲರಿಂಗ್ ಸೆಂಟರ್ ಮಾಡಿದ್ದು ತಪ್ಪ? ಕಂಪ್ಯೂಟರ್ ಕಲಿಸಿದ್ವಿ ಐದು ಕೋರ್ಸು, ನಾನು ತಪ್ಪು ಮಾಡಿದ್ದ? ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಹೆಲ್ತ್ ಕಾರ್ಡ್ ಮಾಡಿಸ್ಕೊಟ್ಟೆ, ಮೂವತ್ತು ಸಾವಿರ ರೂಪಾಯಿ ಅವ್ರ ಜೋಬಲ್ಲಿ. ಎಷ್ಟೋ ಜನಕ್ಕೆ ಅನುಕೂಲ ಆಯಿತು. ಹಾರ್ಟ್ ಆಪ್ರೇಷನ್ಸು, ಇದು ಗರ್ಭಕೋಶ ಆಪ್ರೇಷನ್ಗಳು ತಾಯಂದ್ರಿಗೆ ಎಷ್ಟೋ ಅನುಕೂಲ ಆಯಿತು. ಅದು ನಾನು ಮಾಡಿತ್ತಪ್ಪ. ಯಾಕೆ ನನಗೆ ಮೊನ್ನೆ ಚುನಾವಣೆಯಲ್ಲಿ ಈ ಜನ ಯಾಕೆ ನನಗೆ ಅಷ್ಟು ಕಡಿಮೆ ಓಟ್ ಕೊಟ್ಟು ನನ್ನನ್ನು ಇದು ಮಾಡಿದ್ರು ನನಗೆ ಅರ್ಥ ಆಗಲಿಲ್ಲ. ಹೋಗಲಿ, ಮೊನ್ನೆ ಕೋವಿಡ್ ಸಮಯದಲ್ಲಿ ಬಹಳ ಕಷ್ಟದ ಪರಿಸ್ಥಿತಿ ಜನತೆಗೆ, ಯಾರಿಗೋ ಉದ್ಯೋಗಗಳಿಲ್ಲ, ಕಾಯಿಲೆ ಬಂದವ್ರಿಗೆ ಮಾತ್ರೆ ಇಲ್ಲ. ಇಲ್ಲಿನ ಶಾಸಕರು ನಿಮ್ಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ ಹೇಳ್ಬಿಟ್ಟು ಹೋಗಿ ಮನೆಯಲ್ಲಿ ಮಲ್ಕೊಂಡ್ಬಿಟ್ರು, ಮಾತ್ರೆ ಇಲ್ಲ ಕೊಡೋಕ್ಕೆ. ನಾವು ಎಲ್ಲಿಂದನೋ ಏನೇನೋ ಮಾಡಿ ಐದು ಸಾವಿರದ ಮುನ್ನೂರು ಕುಟುಂಬಗಳಿಗೆ ಮನೆ ಮನೆಗೂ ತಗೊಂಡೋಗಿ ಹತ್ತು ದಿವಸಕ್ಕಾಗಷ್ಟು ಮೆಡಿಸಿನ್ ಕೊಟ್ವಿ. ಅದು ನಾವು ಮಾಡಿತ್ತಪ್ಪ. ಹದಿನೈದು ಸಾವಿರ ಜನಕ್ಕೆ ರೇಷನ್ ಕೊಟ್ವಿ, ಬುಲೆಟ್ ರೈಸು. ಅದು ಇಲ್ಲೇ ಕುಮಾರ ಕುಮಾರಣ್ಣವರು, ನಿಖಿಲ್ ಕುಮಾರ್ ಅಣ್ಣವರು ಇಲ್ಲೇ ಬಂದು ವೇದಿಕೆ ಮೇಲೆ ಅವರೇ ಇದು ಕೊಟ್ಟರು. ಆಮೇಲೆ ಯಾವ ಕುಟುಂಬಗಳು ಆ ಮನೆಯಲ್ಲಿ ಪಾಪ ಅಣ್ಣ ತಮ್ಮ ಗಂಡ ಪ್ರಾಣ ಕಳ್ಕೊಂಡಿದ್ರು. ಅವ್ರಿಗೆ ಇದೇ ವೇದಿಕೆ ಮೇಲೆ ನಿಖಿಲಣ್ಣ ನೀವೆಲ್ರಿಗೂ ದುಡ್ಡು ಕೊಟ್ರಿ. ಇದೇ ವೇದಿಕೆ ಮೇಲೆ ಕೋವಿಡ್ ಟೈಮ್ನಲ್ಲಿ ಕುಮಾರಣ್ಣವರು ನೀವು ಬಂದು ಪ್ರತಿ ಕುಟುಂಬಕ್ಕೂ ಹತ್ತು ಸಾವಿರ ಕೊಟ್ರಿ, ರೇಷನ್ ಕೊಟ್ರಿ ಇಲ್ಲೇ ಇದೇ ಜಾಗದಲ್ಲಿ. ನೆನಪಿದ್ಯಾ? ಏನು ನಾನು ಮಾಡಿದ ತಪ್ಪ ಅದು? ಕೋವಿಡ್ ಟೈಮ್ನಲ್ಲಿ ಈ ಕಡೆ ಐದು ವರ್ಷ ಅಧಿಕಾರ ಅನುಭವಿಸಿದವರು ಈ ಕಡೆ ತಿರುಗೇ ನೋಡಲಿಲ್ಲ. ನಾನು ಉಳ್ಕೊಂಡ್ರೆ ಸಾಕು ಅಂದರು ಅಂತ ಅವ್ರಿಗೆ ಐವತ್ತು ಸಾವಿರ ಓಟು, ನನಗೆ ಹದಿನೆಂಟು ಸಾವಿರ ಓಟು. ಯಾವ ನ್ಯಾಯ ನೀವೇ ಹೇಳಿ. ಹೋಗ್ಲಿ, ನನ್ನ ಮೂವತ್ತ್ಮೂರು ವಯಸ್ಸಲ್ಲಿ ಈ ತಾಲೂಕಲ್ಲಿ ಮುಂದೆ ಕಾರ್ಖಾನೆಗಳು ಬರ್ತದೆ, ನನ್ನ ಹತ್ರ ಬುಕ್ಸ್ ತೊಗೊಂಡು ಓದ್ತಾರೆ ಎಲ್ಲ ಆರ್ಟ್ಸ್ ಸ್ಟೂಡೆಂಟ್ಸು. ಅವರು ಡಿಪ್ಲೊಮೊ I T I ಓದಲಿ ಅಂತೇಳಿ ನನ್ನ ಮೂವತ್ತ್ಮೂರು ವಯಸ್ಸಲ್ಲ ಇಪ್ಪತ್ತೈದು ಕೋಟಿ ರೂಪಾಯಿ ನಾನು ಸ್ವಂತ ಜಾಗ ಬರ್ಕೊಟ್ಟಿದ್ದೀನಿ ಒಂದು ಡಿಪ್ಲೊಮೊ ಕಾಲೇಜ್ ಕೊಟ್ಟ ಕಟ್ಟೋದಕ್ಕೆ. ಅದು ನಾನು ಮಾಡಿದ ತಪ್ಪ? ಅದಕ್ಕೆ ಈ ಶಿಕ್ಷೆನ ನೀವೇ ಹೇಳಿ. ಸಾವಿರಾರು ಜನಕ್ಕೆ ಕೆಲಸ ಕೊಡಿಸಿದ್ದೀನಿ ನಾನು. ಕಾರ್ಖಾನೆಗಳು ಕಟ್ಟೋದು ನನ್ನ ಉದ್ಯೋಗಣ. ಎಲ್ಲಿ ಕಾರ್ಖಾನೆಗಳು ಕಟ್ಟಿದ್ದೀನಿ ಎಲ್ಲ ಕಡೆ ಯಾವ್ದೋ ಪ್ರತಿ ಯುವಕನಿಗೂ ಓದು, ನಾನು ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತೀನಿ, ಫೀಸ್ ಕಟ್ತೀನಿ, ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತೀನಿ, ಇಲ್ಲ ಕೆಲ್ಸಕ್ಕೆ ಹೋಗು, ಟೈಮ್ ವೇಸ್ಟ್ ಮಾಡಬಾರ್ದು, ಯುವಕನ ಶಕ್ತಿ ಭಾಳ ಮುಖ್ಯ ಅಂತೇಳಿ ನಾನು ಮಾಡಿದ್ದು ತಪ್ಪ? ಅಂಗವಿಕಲರಿಗೆ, ವಿಧವೆಯರಿಗೆ ಎಲ್ರಿಗೂ ಟೈಲರಿಂಗ್ ಕಲಿಸಿ ಟೈಲರಿಂಗ್ ಮಿಷಿನ್ಸ್ ಕೊಟ್ಟಿದ್ದೀನಿ ಸಾವಿರಾರು ಜನಕ್ಕೆ. ಅದು ನಾನು ಮಾಡಿದ ತಪ್ಪ? ನೀರ್ ಕ್ಯಾನ್ ಕೊಟ್ಟವನ್ಗೆ ಐವತ್ತು ಸಾವಿರ ಓಟ್ ಹಾಕಿದ್ರಿ, ಟೆಕ್ಸ್ಟ್ ಬುಕ್ಸ್ ಕೊಟ್ಟವನ್ಗೆ ಹದಿನೆಂಟು ಸಾವಿರ ಓಟ್ ಹಾಕಿದ್ರಿ ಈ ತಾಲೂಕು ಜನ. ಏನು ಸೇ ಸಮಾಜ ಸೇವೆಗೆ ಏನು ಅರ್ಥನೇ ಇಲ್ಲ. ನಾನು ಅಂದ್ಕೊಂಡಿದ್ದು ಒಬ್ಬ ವಿದ್ಯಾವಂತನಾಗಿ ರಾಜಕಾರಣಕ್ಕೆ ಬರೋದು ಸಮಾಜ ಸೇವೆ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಅಂತ ಅಂದ್ಕೊಂಡಿರೋದು. ವ್ಯಾಪಾರ ಮಾಡಬೇಕಂತಿದ್ರೆ ನಾನು ಸಮಾಜ ಸೇವೆ ನಿಲ್ಲಿಸಿದ್ದಿದ್ರೆ ಎರಡು ಸಾವಿರ ಕೋಟಿ ಇರೋದು ನನ್ನ ಹತ್ರ ಇವತ್ತು. ಎರಡು ಸಾವಿರ ಕೋಟಿ, ಇನ್ನೂರು ಇನ್ನೂರು ಕೋಟಿಗೆ ಒಂದು ಎಲೆಕ್ಷನ್ ಮಾಡಿದ್ರು ಹತ್ತು ಎಲೆಕ್ಷನ್ ಮಾಡ್ಬೋದಾಗಿತ್ತು. ಆದರೆ ನಾನು ವ್ಯಾಪಾರ ಅಂದ್ಕೊಂಡಿಲ್ಲ, ರಾಜಕಾರಣನ ವ್ಯಾಪಾರ ಅಂತ ಅಂದ್ಕೊಂಡಿಲ್ಲ ನನ್ನ ಲೈಫ್ನಲ್ಲಿ. ನಾನು ಎನ್ I T K ಸೂರತ್ಕಲ್ಲಲ್ಲಿ engineering ಮಾಡಿ ಬಂದಿರತಕ್ಕಂಥವನು. ನನ್ನ ತಂಗಿ ನನ್ನ ತಂಗಿ ತಮ್ಮಂದರು ವಿದ್ಯಾವಂತರಾಗಲಿ, ಅವ್ರ ಕಾಲ ಮೇಲೆ ಅವ್ರು ಇರಲಿ, ಅವ್ರ ತಂದೆ ತಾಯಿಗಳು ಸಪೋರ್ಟ್ ಮಾಡಲಿ, ಸಮಾಜದಲ್ಲಿ ಒಳ್ಳೆ ಬುದ್ಧಿವಂತರಾಗಲಿ, ವಿದ್ಯಾವಂತರಾಗಲಿ ಅಂತೇಳಿ ಇಪ್ಪತ್ತು ವರ್ಷದಿಂದ ನಿಮ್ಮ ಸೇವೆ ಮಾಡ್ತಾ ಬಂದೆ. ಅದು ನನ್ನ ತಪ್ಪ? ಎರಡು ತಿಂಗಳು ಮೂರು ತಿಂಗಳಿಂದ ಬಂದು ಏನು ಅದು ಬ್ಯಾಗ್ಗಳಲ್ಲಿ ತುಂಬ್ಕೊಂಬಂದಣ, ರಾತ್ರಿ ಎರಡು ಗಂಟೆಗೆ ಬ್ಯಾಗ್ಗಳು ಬೈರೇಟ್ ಬೇನೆಟ್ ಮೇಲೆ ಇಟ್ಕೊಂಡು ಕಟ್ಟುಗಳು ಎತ್ತಿ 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 ಬಿಸಾಕ್ತಾನಂತೆ ಅಂತ ಅವ್ರಿಗೆ ಐವತ್ತು ಸಾವಿರ ಓಟು. ನಾವು ಸೇವೆ ಮಾಡಿದವನಿಗೆ ಬರೀ ಹದಿನೆಂಟು ಸಾವಿರ ಓಟು. ಅದು ಹತ್ತು ವರ್ಷದಿಂದನೇ ಇಂಡಿಪೆಂಡೆಂಟ್ ನಿಂತಿದೆ. ಅವತ್ತು ಯಾವ ಪಕ್ಷನೂ ಇರಲಿಲ್ಲ, ಯಾವ ಲೀಡ್ರು ಇರಲಿಲ್ಲ, ಏಜೆಂಟ್ಗಳಿರ್ಲಿಲ್ಲ ಅಣ್ಣ. ಅವತ್ತು ಮೂರು ಪಕ್ಷದವರು ಸಾವಿರಗಳು ಸಾವಿರಗಳು ಹಂಚಿದ್ರು. ಏಜೆಂಟ್ ಇಲ್ದಿರ ಇಪ್ಪತ್ತು ಸಾವಿರ ಜನ ಓಟ್ ಹಾಕಿದ್ರು. ಈಗ ಏನಾಯ್ತು ಗೊತ್ತಾಗ್ಲಿಲ್ಲ ನನಗೆ. ನಾವು ಮೂವತ್ತೈದು ಕೋಟಿ ಹಂಚಿದ್ವಿ, ಮೂವತ್ತೈದು ಕೋಟಿ ಹಂಚಿದ್ವಿ. ಈ ಸತಿ ಒಂದು ರೂಪಾಯಿ ಹಂಚಿದಿರ ಇಪ್ಪತ್ತು ಸಾವಿರ ಓಟು, ಮೂವತ್ತೈದು ಕೋಟಿ, ಇಪ್ಪತ್ತು ವರ್ಷ ಸರ್ವೀಸು, ಹದಿನೆಂಟು ಸಾವಿರ ಓಟು. ಏನು ತಪ್ಪು ಮಾಡಿದೆ ನಾನು? ತಾಯಂದ್ರಿ ಇಲ್ಲಿದ್ದೀರಿ, ಯೋಚನೆ ಮಾಡ್ರಿ. ಅದಕ್ಕೆ ನಾನು ಸೈಲೆಂಟ್ ಆಗಿದ್ದೀನಿ. ರಾಮೇಗೌಡರು ನಿದ್ದೆ ಮಾಡ್ತಾ ಇಲ್ಲ. ಸಿಂಹ ಸೈಲೆಂಟ್ ಆಗಿದೆ ಅಂದ್ರೆ ನಿದ್ದೆ ಮಾಡ್ತಾ ಇದೆಯಲ್ಲ ಅಂತ ಅಂದ ಅರ್ಥ.
ಸಮಯಕ್ಕೋಸ್ಕರ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಇವತ್ತೇನಿಲ್ಲ ಕ್ಯಾಂಡಿಡೇಟ್ಗಳು ಚುನಾವಣೆ ಅಂದ್ರೆ ವ್ಯಾಪಾರ ಅಂತ ಹೇಳಿದಿರಿ. ವ್ಯಾಪಾರ ಮಾಡೋದು ನೀವು ನನ್ಗೆ ಕಲ್ಸ್ಕೊಡ್ಬೇಕಾಗಿಲ್ಲ. ವ್ಯಾಪಾರ ಮಾಡೋದು ನೀವು ನನ್ಗೆ ಕಲ್ಸ್ಕೊಡ್ಬೇಕಾಗಿಲ್ಲ. ನಾನು ಹುಟ್ಟುತ್ತಾ ವ್ಯಾಪಾರ ಮಾಡ್ಕೊಂಡ್ ಬಂದಿರೋನು. ಆದರೆ ವ್ಯಾಪಾರನ ರಾಜಕಾರಣದಲ್ಲಿ ಮಾಡಬಾರ್ದು. ಒಂದೇ ಒಂದು ರೂಪಾಯಿ ಖರ್ಚು ಮಾಡಿದಿರ ಜಿಲ್ಲಾ ಪಂಚಾಯತಿಯಲ್ಲಿ ಹೈಯೆಸ್ಟ್ ಹೋಟೆಲ್ ಗೆದ್ನಣ್ಣ. ಒಂದು ರೂಪಾಯಿ ನಾನು ಆಪೋಸಿಟ್ ಅಲ್ಲಿ ನಿಂತಿದ್ದವನು ಕೊಟ್ಟ ಕೊಟ್ಟ ಕೊಟ್ಟ, ಸೀರೆ ಕೊಟ್ಟ, ಅಕ್ಕಿ ಕೊಟ್ಟ, ದುಡ್ಡು ಕೊಟ್ಟ, ಎಲ್ಲ ಕೊಟ್ಟ. ನಾವು ಒಂದು ರೂಪಾಯಿ ಕೊಡ್ಲಿಲ್ಲ. ಅವತ್ತು ಏಜೆಂಟ್ ಇಲ್ಲ. ಎರಡು ಸಾವಿರದ ಇನ್ನೂರ ಅರವತ್ತಾರು ಹೋಟೆಲ್ ಗೆದ್ದೆ. ನನಗೆ ನಂಬಿಕೆ ಬಂತು ಸರ್ವಿಸ್ ಕೊಟ್ಟಿದೆ ಅಂತ. ಆದರೆ ಈಗ ಸರ್ವಿಸ್ಗೆ ಯಾಕೆ ಬೆಲೆನೇ ಇಲ್ದಾಗ್ಬಿಟ್ಟೈತೆ. ಏನು ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ. ಆದರೆ ಯೋಚನೆ ಮಾಡಬೇಡ್ರಿ. ಮುಂದಿನ ಈ ತಾಲೂಕಿನಲ್ಲಿ ಜೆ ಡಿ ಎಸ್ ಪಕ್ಷದ ಕ್ಯಾಂಡಿಡೇಟ್ ಎಮ್ ಎಲ್ ಆಗೋದು ಇವತ್ತು ನಾನು ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ. ಯಾರೆಷ್ಟು ನೂರು ಕೋಟಿಗಳಾಗ್ತಾರ ನೋಡೋಣ. ನಾನೇನು ಕಡಿಮೆ ಇಲ್ಲ ರಾಮೇಗೌಡ. ಕೋಟಿಗಳು ದಾನ ಮಾಡ್ಬೇಕಂತ ಬಂದಿರೋನು ನನಗೋಸ್ಕರ ನಾನು ವ್ಯಾಪಾರ ಮಾಡಕ್ ಬರಲ್ಲೇನು? ವ್ಯಾಪಾರ ಮಾಡಕ್ ನನಗೂ ಬರ್ತದೆ. ಕ್ಯಾಂಡಿಡೇಟ್ಗಳಿಗೆ ಹೇಳ್ತಾ ಇದ್ದೀನಿ, ಬಾರ್ರಿ ಎಲ್ಲೆಲ್ಲಿ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ಗಳು ಮಾಡ್ಕೊಂಡು ಎತ್ಕೊಂಡ್ಬರ್ತೀರಿ, ಎತ್ಕೊಂಬರ್ರಿ ನೋಡೋಣ. ಮುಂದೆ ಮುಂದ್ರೊಂದು ಮುಸ್ಲಿಂ ಪಂಡ್ಗ ತೋರಿಸ್ತೀನಿ ನಾನು. ಬರೀ ಚುನಾವಣೆಗೆ ಎರಡು ಮೂರು ತಿಂಗಳ ಹಿಂದೆ ಬರೋದಲ್ಲ, ತಾಕತ್ತಿದ್ರೆ ಬಂದು ಸರ್ವಿಸ್ ಮಾಡ್ರಿ ನೋಡೋಣ. ಇಪ್ಪತ್ತು ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ, ಇಪ್ಪತ್ತು ಇಪ್ಪತ್ತೈದು ವರ್ಷ ಐವತ್ತೈವತ್ತು ಸಾವಿರ ಓಟ್ ತಗೊಂಡಿದ್ದೀರಲ್ಲ, ಏನು ಮಾಡ್ತಾ ಇದ್ದೀರಿ ಹೇಳಿ ನೋಡೋಣ. ನೀವು ಯಾರಿಗಾದ್ರೂ ಏನಾದ್ರು ಕೊಡ್ತಾ ಇದ್ದೀರಾ? ಫೋನ್ಗಳು ಎತ್ತಲ್ಲ ಅಣ್ಣ. ಐವತ್ತು ಸಾವಿರ ಓಟ್ ತಗೊಂಡಿರೋರು ಅವ್ರ ಲೀಡರ್ಗಳು ನನಗೆ ಫೋನ್ ಮಾಡ್ತಾರೆ, ಅಣ್ಣ ನನ್ನ ಮಗನ ಕೆಲಸ ಕೊಡ್ಸಣ್ಣ. ನಾನು ಏನು ಮಾಡಿದೆ, ಯಾಕಣ್ಣ ಚುನಾವಣೆ ಯಾರಿಗೆ ಮಾಡಿದಣ್ಣ ನೀನು? ಅವ್ನು ಕೇಳಣ್ಣ ಅಂದರೆ ಅವ್ನ ಫೋನ್ ಎತ್ತಲ್ಲ ಅಣ್ಣ ಅಂತಾನೆ. ಅವ್ನ ಫೋನ್ ಎತ್ತಲ್ಲ ಅಣ್ಣ ಅಂತಾನೆ. ಇವಾಗ ಅರ್ಥ ಆಗ್ತಾ ಇದೆ ನಿಮಗೆ? ಇವಾಗ ಅರ್ಥ ಆಗ್ತಾ ಇದೆ. ಇವತ್ತು ಲೀಡರ್ಗಳಿಗೆ ಅರ್ಥ ಆಗ್ತಾ ಇದೆ. ನಾನು ಇಪ್ಪತ್ತು ಸಾವಿರ ಓಟ್ ತಗೊಂಡಿದ್ದಕ್ಕೆ ಆ ಋಣ ತೀರ್ಸ್ಕೊಬೇಕಂತೇಳಿ ಮತ್ತೆ ಹತ್ತು ವರ್ಷ ಸರ್ವಿಸ್ ನಾನು ಕಂಟಿನ್ಯೂ ಮಾಡ್ಕೊಂಡ್ ಬಂದೆ. ಇವತ್ತು ಹದಿನೆಂಟು ಸಾವಿರ ಓಟ್ ತಗೊಂಡಿದ್ದೀನಿ. ಏನು ಮಾಡ್ಬೇಕು ನೀವೇ ಹೇಳಿ. ಎಲ್ಲಿಂದ ನಾವು ಬಂದವ್ರಿಗೆ ಐವತ್ತು ಸಾವಿರ ಓಟು, ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನನ್ನ ಅಣ್ಣ ತಮ್ಮ ಅಂತೇಳಿ ಸರ್ವಿಸ್ ಮಾಡಿ ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಉದ್ಯೋಗಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಜಾಗ, ಸ್ವಂತ ಜಾಗನ ಬರ್ಕೊಟ್ಟಿದ್ದೀನಿ. ಈಗ ಇವ್ರು ಯಾರಾದರೂ ಕ್ಯಾಂಡಿಡೇಟ್ಗಳು, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಒಂದಡಿ ಜಾಗ ಏನಾದರೂ ಕೊಟ್ಟಿದ್ದಾರಾ ಹೇಳಿ? ಹೇಳಿ, ಯಾರಾದರೂ ಒಂದಡಿ ಜಾಗ ಕೊಟ್ಟಿದ್ದಾರಾ? ಇಲ್ಲ. ವಿದ್ಯಾಭ್ಯಾಸದ ಬಗ್ಗೆ ಯಾರಾದರೂ ಯೋಚನೆ ಮಾಡಿದಾರಾ? ಉದ್ಯೋಗದ ಬಗ್ಗೆ ಯಾರಾದರೂ ಯೋಚನೆ ಮಾಡಿದಾರಾ? ದುಡ್ಡು ಹಾಕು, ದುಡ್ಡೆತ್ತು. ನಾನು ಹೇಳ್ದೆ ಚುನಾವಣೆಯಲ್ಲಿ ಬ್ಯಾಡ್ರಿ, ಯಾಮಾರಬೇಡ್ರಿ, ಒಂದ್ ದಿವಸ ದುಡ್ಡು ತಗೊಂಡ್ರೆ ಐದು ವರ್ಷ ದುಡ್ಡು ಕೊಡಬೇಕಾಗ್ತದೆ ಅಂತ. ಯಾರು ಕಿವಿಗೆ ಹೋಗ್ಲಿಲ್ಲ, ತಲೆಗೆ ಹೋಗ್ಲಿಲ್ಲ. ನನಗೆ ಫೋನ್ ಮಾಡ್ತಾರೆ ಈಗ, ಅಣ್ಣ ಕಾಡಿ ಹಿಡ್ಕೊಂಡವ್ರೆ, ದುಡ್ಡು ಕೇಳ್ತಾರೆ ಪೊಲೀಸರು, ಏನು ಮಾಡೋದು ಅಂತ. ನಾನು ಹೇಳ್ದೆ, ಅಣ್ಣ ನಿನ್ಗೆ ಹೇಳಿಲ್ವ ನಾನು ಒಂದ್ ದಿವಸ ತಗೊಂಡ್ರೆ ಐದು ವರ್ಷ ಕೊಡ್ಬೇಕಂತೇಳಿ, ಕೊಟ್ಬಿಟ್ಟು ಹೋಗೋ, ಗೊತ್ತಾಗ್ಲಿ ನಿನಗೆ ಅಂತ ಹೇಳ್ದೆ. ಹಿಂಗೆ ಹೇಳ್ತಾ ಇದ್ದೀನಿ, ಅಣ್ಣ ಖಾತಾ ಮಾಡಕ್ ದುಡ್ಡು, ಪೋಡಿ ಮಾಡಕ್ ದುಡ್ಡು ಕೇಳ್ತಾರೆ, ಸುಮ್ಮನೆ ಮಾಡ್ತಾರಾ? ಐವತ್ತು ಅರವತ್ತು ಕೋಟಿ ಖರ್ಚು ಮಾಡ್ಯಾರ, ಲೂಟಿ ಮಾಡ್ತಾರೆ. ಐವತ್ತು ಅರವತ್ತು ಕೋಟಿ ಖರ್ಚು ಮಾಡೋರೆ, ಅದನ್ನ ಎತ್ಕೊಬೇಕು, ಮತ್ತೆ ನೆಕ್ಸ್ಟ್ ಎಲೆಕ್ಷನ್ಗೆ ಇನ್ನೊಂದು ನೂರು ಕೋಟಿ ರೆಡಿ ಮಾಡಬೇಕು. ಜನಗಳ ಹತ್ರ ಕಿತ್ಕೊಂಡು ತಿಂತಾ ಇದ್ದಾರೆ. ಗೊತ್ತಿದೆಯಾ ನಿಮಗೆ? ಎಲ್ರಿಗೂ ಅರ್ಥ ಆಗಿದೆ. ಅರ್ಥ ಆಗ್ಲಿ ಅಂತಾನೆ ಸುಮ್ಮನೆ ಇದ್ದೀನಿ.
ನಾನೇನು ಮಲಗಿಲ್ಲ, ಕಾಯ್ತಾ ಇದ್ದೀನಿ. ಯೋಚನೆ ಮಾಡಬೇಡ್ರಿ. ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು, ನಮಗೆ ಶಕ್ತಿ ಏನು ಕಡಿಮೆ ಇಲ್ಲ. ನಮ್ಮದು ರೂಟ್ಸ್ ಇದೆ. ಗಿಡ ಬಾಡಿರ್ಬೋದು, ರೂಟ್ ಭಾಳ ಜೋರಾಗಿದೆ. ಅವ್ರದ್ದು ಗಿಡ ಇದೆ, ಯಾವಾಗ ಒಣಗೋಗ್ತದೆ ಗೊತ್ತಿಲ್ಲ, ಕೆಳಗೆ ಬುಡ ಇಲ್ಲ ಅವ್ರಿಗೆ. ಯೋಚನೆ ಮಾಡಬೇಡ್ರಿ. ನಮಗೆ ನಮ್ಮ ನಾಯಕರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ಯುವಕರು, ಅವ್ರಿಗಿನ್ನ ಮೂವ ಮೂವತ್ತು ನಲ್ವತ್ತು ಐವತ್ತು ವರ್ಷ ಭವಿಷ್ಯ ಇದೆ ಅಂತ ನಾಯಕರು ಇವತ್ತು ಮುಂದೆ ಬಂದಿದ್ದಾರೆ ನಮಗೆ. ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಇವತ್ತು ಅಷ್ಟೇ ಅಣ್ಣ, ರಾತ್ರಿ ಹನ್ನೆರಡು ಗಂಟೆಗೆ ಯಾರಾದರೂ ಫೋನ್ ಮಾಡಿ ನೋಡಿ, ನಾನು ಫೋನ್ ಎತ್ತಿಲ್ಲ ಅಂದ್ರೆ ಇವತ್ತು ನಾನು ತಾಲೂಕು ಖಾಲಿ ಮಾಡ್ತೀನಿ. ಅಧಿಕಾರ ಇಲ್ಲದೆ ಇರ್ಬೋದು ನನ್ನ ಹತ್ರ. ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಫೋನ್ ಎತ್ತಿಲ್ಲ ಅಂದ್ರೆ ನಾನು Malur ತಾಲೂಕು ಖಾಲಿ ಮಾಡ್ತೀನಿ. ಅಧಿಕಾರ ಇಲ್ಲದೆ ಇರ್ಬೋದು, ನನ್ನ ಕೈಲಾದ ಮಾತ್ರ ಮಾತಾಡ್ತೀನಿ. ಅಟ್ಲೀಸ್ಟು ಏನಣ್ಣ ಕಷ್ಟ ಅಂತ ಕೇಳ್ತೀನಿ. ನನ್ನ ಕೈಲಿ ಸಹಾಯ ಮಾಡೋಕ್ಕಾಗಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಹೇಳ್ತೀನಿ ನಮ್ಮ ಕೈಲಿ ಆಗಲ್ಲಪ್ಪ. ಆದರೆ ಇವತ್ತು ಎತ್ತಾರೇನೋ ಕೇಳಿ ಫೋನ್ಗಳಿಂದ. ಐವತ್ತೈವತ್ತು ಸಾವಿರ ಓಟ್ ತೊಗೊಂಡಿರೋರು ಯಾರಾದರೂ ಫೋನ್ ಎತ್ತಾರ ಕೇಳಿ. ಇವತ್ತು ಪ್ರ ಜನಪ್ರತಿನಿಧಿ ಕೆಲಸ ಮಾಡ್ತಾನ ಬಿಡ್ತಾನೋ, ಜನಗಳನ್ನ ಜನಗಳ ಜೊತೆ ಸ್ಪಂದಿಸ್ಬೇಕು, ಜನಗಳ ಜೊತೆ ಬೆರಿಬೇಕು, ಜನಗಳು ಫೋನ್ ಎತ್ತಬೇಕು. ಕಷ್ಟ ಅಂದಾಗ ಫೋನ್ ಮಾಡ್ತಾರೆ, ಫೋನ್ ಎತ್ತಿಲ್ಲ ಅಂದ್ರೆ ಅವ್ರೇನು ಜನನಾಯಕರು? ವ್ಯಾಪಾರ ಮಾಡೋರು ಒಂದು ದಿವಸ ಬಂದು ಹದಿನೈದು ದಿವಸ ಬಂದು. ಒಬ್ಬ ನಾಯಕನ ಎಕ್ಸ್ ಎಮ್ ಎಲ್ ಎ ಬರೀ ಎರಡು ತಿಂಗಳಿದ್ದಂಗೆ ಬಂದ್ಬಿಟ್ಟ, ಖಾಲಿ ಮನೆಗೆ ಟಿಕೆಟ್ ತೊಗೊಂಡು. ಖಾಲಿ ಮನೆಗೆ ಖಾಲಿ ಆಗೋಗಿತ್ತು ಮನೆ. ಆ ಮನೆಗೆ ಟಿಕೆಟ್ ತಂದಲ್ಲ, ಮನೆಯವರೆಲ್ಲ ಖಾಲಿ ಆಗ್ಬಿಟ್ಟಿದ್ರು, ಬೇರೆ ಕಡೆ ಹೋಗ್ಬಿಟ್ಟಿದ್ರು ಇಂಡಿಪೆಂಡೆಂಟ್ಗೆ. ಖಾಲಿ ಮನೆಗೆ ಟಿಕೆಟ್ ತಂದ, ನಮ್ಮ ಓಟೆಲ್ಲ ಕಿತ್ಬಿಟ್ಟ. ಅವರು ನಮ್ಮನ್ನು ಮೋಸ ಮಾಡಕ್ಕೆ ಹೋದ್ ನೋಡ್ದ, ದೇವ್ರು ಅವ್ರಿಗೆ ಮೋಸ ಮಾಡಿಬಿಟ್ರು. ಇನ್ನೂರ ನಲ್ವತ್ತು ಓಟ್ ಅದೇನು ಇದಲ್ಲ, ಅದು ದೇವ್ರ ರೇಟು. ರಾಮೇಗೌಡ್ರಿಗೆ ಮೋಸ ಮಾಡಕ್ಕೆ ಬಂದವ್ರು ಯಾರೂ ಉಳ್ದಿಲ್ಲ. ನಾನು ಹೇಳಿದ್ದೀನಿ ಅವತ್ತು ಹೇಳ್ದೆ ಚುನಾವಣೆಯಲ್ಲಿ, ನನ್ನ ದುಡ್ಡು ಹಂಚಿರಿ ಸರಿಯಾಗಿ, ಮೋಸ ಮಾಡಬೇಡ್ರಿ ಅಂತ. ಯಾರ್ಯಾರು ನಮ್ಗೆ ಮೋಸ ಮಾಡಿದ್ರು ಅವರು ಎಷ್ಟೇ ಎಷ್ಟು ಕೋಟಿಗಳು ಕಳ್ಕೊಂಡ್ಬಿಟ್ಟಿದ್ದಾರೆ ಪಾಪ. ಯಾವತ್ತು ಕಷ್ಟಪಟ್ಟು ದುಡ್ದಿರೋರ್ಗೆ ಯಾರಿಗೂ ಅನ್ಯಾಯ ಆಗಲ್ಲ. ದೇವ್ರು ನಮ್ಗೆ ಶಕ್ತಿ ಕೊಟ್ಟಿದ್ದಾನೆ ನನಗೆ. ಆದರೆ ಮೋಸ ಮಾಡ್ಕೊಂಡಿದ್ದು ಜನ ಅವ್ರಿಗೆ ಅವರೇ ಮೋಸ ಮಾಡ್ಕೊಂಡ್ರು. ಯಾಮಾರಿದ್ರು ಮೋಸ ಮಾಡ್ಕೊಂಡ್ರೆ ಗೊತ್ತಿಲ್ಲ. ರಾಮೇಗೌಡ್ರಿಗೇನು ತೊಂದರೆ ಆಗಿಲ್ಲ. ಇವತ್ತು ಜನಕ್ಕೆ ತೊಂದರೆ ಆಯಿತು, ಯುವಕರಿಗೆ ತೊಂದರೆ ಆಯಿತು, ಮಹಿಳೆಯರಿಗೆ ತೊಂದರೆ ಆಯಿತು, ವಿದ್ಯಾವಂತರಿಗೆ ತೊಂದರೆ ಆಯಿತು. ಮುಂದಿನ ದಿನಗಳಲ್ಲಿ ನೀವೆಲ್ಲ ಬುದ್ಧಿವಂತರಿದ್ದೀರಿ, ಇಲ್ಲಿ ಯುವಕರು ಭಾಳ ಜನ ಇದ್ದೀರಿ, ಯೋಚನೆ ಮಾಡಿ. ನಮ್ಮ ಭವಿಷ್ಯ ಆಗೋಗಿದೆ. ಮುಂದೆ ಬರ್ತಕ್ಕಂಥ ಜನ್ರೇಷನ್ನು ಲೆಕ್ಕ ಹಾಕೊಳ್ಳಿ. ಇಪ್ಪತ್ತು ವರ್ಷದಿಂದ ನಾನು ಯೋಚನೆ ಮಾಡಿ ಜಾಗ ಬರ್ಕೊಟ್ಟು diploma I T I college ಕಟ್ಟಿ ಅಂತೇಳಿ ಇಪ್ಪತ್ತು ವರ್ಷದಿಂದ ಯೋಚನೆ ಮಾಡಿದ್ದೀನಿ ಅಂದರೆ ನನ್ನ ಯೋಚನೆ ಎಷ್ಟು ಮುಂದೆ ಇತ್ತು ಅಂತೇಳಿ. ಇವತ್ತು ಕಾರ್ಖಾನೆಗಳು ಬಂದಿದೆ, ಸಾವಿರಾರು ಜನಕ್ಕೆ ಉದ್ಯೋಗದ ಅವಕಾಶಗಳಿದೆ. ಇದನ್ನು ನಾನು ಇಪ್ಪತ್ತು ವರ್ಷದಿಂದನೇ ಯೋಚನೆ ಮಾಡಿ ನಾನು ಜಾಗನ ಬರ್ಕೊಟ್ಟಿದ್ದೀನಿ. ಅಣ್ಣ ನೀವು ನಿಖಿಲಣ್ಣ, ನೀವು ಹೆಲಿಕಾಪ್ಟರ್ ಇಳಿದ್ರಲ್ಲ Malur ಬಂದಾಗ, ಆ ಜಾಗ ನಂದೇ ಅಣ್ಣ. ಅದು ಸ್ವಾಮೀಜಿಗಳಿಗೆ ಗಿಫ್ಟ್ ಡೀಡ್ ಮಾಡಿಕೊಟ್ಟಿದ್ದೀನಿ, ಡಿಪ್ಲೊಮಾ ಮತ್ತು I T I college ಕಟ್ಟೋದಕ್ಕೆ. ಟೌನ್ ಸೆಂಟ್ರಲ್ಲಿ ಮೂರು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟು ಅಂತ ಜಾಗನ, ಸ್ವಂತ ಜಾಗನ ಬರ್ಕೊಟ್ಟಿದ್ದೀನಿ.
ಅದು ಜನಕ್ಕೆ ಯಾರು ಬುದ್ಧಿವಂತರಿಗೆ ಅರ್ಥ ಆಗ್ಲಿಲ್ಲ ಆ ಟೈಮಲ್ಲಿ. ಇವಾಗ ಅರ್ಥ ಆಗ್ತಾ ಇದೆ. ಅರ್ಥ ಆಗ್ಲಿ ಅಂತಾನೆ ಸುಮ್ಮನೆ ಇದ್ದೀನಿ. ಯಾರ್ಯಾರು ಏನೇನು ಮಾಡ್ತಾರೋ ಮಾಡ್ಲಿ ಅಂತಾನೆ ಸುಮ್ಮನೆ ಇದ್ದೀನಿ. ಇನ್ನು ಭಾಳಷ್ಟು ಹಿರಿಯರು ಮಾತಾಡೋರು ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಜೊತೆ ಇದ್ದೀನಿ. ಏನೇ ಕಷ್ಟ ಸುಖ ಇದ್ರು ನಾವು ನಿಮ್ಮ ಜೊತೆ ಇದ್ದೀನಿ. ಇವತ್ತು ಅಷ್ಟೇ, ಯಾರೇ ಬಂದರೂ ಇಲ್ಲ ಅಂತ ಹೇಳಲ್ಲ, ನನ್ನ ಕೈಲಾದ ಮಾತ್ರ ಸಹಾಯ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನಮ್ಮ ನನ್ನ ಏನು ಗುಣಗಳು ಇರ್ಬೋದು, ಇಲ್ಲ ನನ್ನ ಸಹಾಯದ ಇದು ಅರ್ಥ ಆಗ್ಬೇಕಂತೆಲ್ಲ ನಾನು ಸೈಲೆಂಟ್ ಆಗಿದ್ದೀನಿ. ಬಟ್ ನನಗೆ ದಾನ ಮಾಡಬೇಕಂದ್ರೆ ತುಂಬ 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 ಇಷ್ಟ, ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ತುಂಬ ಇಷ್ಟ. ಯಾರಾದರೂ ಹೇಳಿ, ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿದ್ದೆ, ರಾಜಕಾರಣದಲ್ಲಿದ್ದೀನಿ. ನೂರು ರೂಪಾಯಿ ಯಾರಾದರೂ ರಾಮೇಗೌಡರು ಕೇಳಿದಾರೆ ಅಂತ ಹೇಳಿದ್ರೆ ಈ ತಾಲೂಕಿನಲ್ಲಿ ನನ್ನ ಎಂಟೈರ್ ಪ್ರಾಪರ್ಟಿ ಬರ್ಕೊಡ್ತೀನಿ. ಓಪನ್ ಚಾಲೆಂಜು. ಯಾರಾದರೂ ಹೇಳಿ, ಯಾವ ಕಾಂಟ್ರಾಕ್ಟರ್ ಆಗಲಿ, ಯಾವ ಆಫೀಸರ್ ಆಗಲಿ, ಯಾರಾದರೂ ಹೇಳಿ. ಚೌಲ್ಟ್ರಿ ಇದೆ, ಬಾಡಿಗೆ ತಗೊಂತೀವಿ, ಹೋಟ್ಲಿದೆ ಬಾಡಿಗೆ ತಗೊಂತೀವಿ, ಪೆಟ್ರೋಲ್ ಹಾಕ್ತೀವಿ ಬಾಡಿಗೆ ತಗೊಂತೀವಿ, ಕನ್ಸ್ಟ್ರಕ್ಷನ್ ಮಾಡ್ತೀನಿ ದುಡ್ಡು ತಗೊಂತೀನಿ. ಅದು ಬಿಟ್ಟು ಯಾರ ಹತ್ರ ಆದರೂ ನೂರು ರೂಪಾಯಿ ಕೇಳಿದ್ರೆ ನನ್ನ ಎಂಟೈರ್ ಪ್ರಾಪರ್ಟಿ ಬರ್ಕೊಡ್ತೀನಿ. ಇಲ್ಲ ಇವರು ಕ್ಯಾಂಡಿಡೇಟ್ಗಳಿದಾರಲ್ಲ ಮೂರು ಜನ, ನೋಡೋಣ ಹೇಳಿ ಯಾರಾದರೂ. ಹೇಳಕ್ಕಾಗಲ್ಲ, ನಮ್ಮ ಮೇಲೆ ಮಾತಾಡೋಕೆ ಏನು ಇಲ್ಲ. ಅವ್ರು ಹೇಳ್ತಾ ಇದ್ದಿದ್ದು ಚುನಾವಣೆಯಲ್ಲಿ ಅದೇ ಅಣ್ಣ, ರಾಮೇಗೌಡರು ದುಡ್ಡು ಕೊಡಲ್ಲ, ರಾಮೇಗೌಡರು ದುಡ್ಡು ಕೊಡಲ್ಲ ಅಷ್ಟೇ ಹೇಳ್ತಾ ಇದ್ದಿದ್ದು, ಬೇರೆ ಇನ್ನೇನು ಹೇಳಕ್ಕಿಲ್ಲ ಅವ್ರ ಹತ್ರ. ಆದರೆ ದುಡ್ಡಿಗೆ ಯಾಮಾರೋದ್ರು ಜನ. ದಯವಿಟ್ಟು ನೀವೆಲ್ಲ ಯೋಚನೆ ಮಾಡಿ, ಇಲ್ಲಿರೋದು ನಮ್ಮ ಭವಿಷ್ಯಗಳಾಗೋಗಿದೆ. ಮುಂದೆ ಬರ್ತಕ್ಕಂಥ ಜನ್ರೇಷನ್ನು ಈ Malur Malur ತಾಲೂಕು ಇಷ್ಟೊತ್ತಿಗೆ ಇಪ್ಪತ್ತು ವರ್ಷದಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಇಪ್ಪತ್ತು ವರ್ಷದಿಂದ ನಾನು ಏನಾದರೂ ಇಲ್ಲಿ ಎಮ್ ಎಲ್ ಎ ಆಗಿದ್ರೆ ಇವತ್ತಿದು ಮಿನ್ನಿ ಬೆಂಗಳೂರು ಆಗಿರೋದು. ಬೆಂಗಳೂರಿನವ್ರು Malur ನೋಡಕ್ ಬರಬೇಕಾಗಿತ್ತು, ಆ ಲೆವೆಲ್ಗೆ ಡೆವಲಪ್ ಮಾಡಿರ್ತಾ ಇದ್ದೆ. ಇವತ್ತು ಏನು ಡೆವಲಪ್ಮೆಂಟ್ ಆಗಿದೆ? ಏನಿಲ್ಲ. ಟೌನ್ ಒಳಗೆ ಓಡಾಡೋಕೆ ರಸ್ತೆಗಳಿಲ್ಲ, ಚರಂಡಿಗಳಿಲ್ಲ. ಯು ಜಿ ಡಿ ಮಾಡಿದಾರೆ, ಅದಕ್ಕೆ ನೀರು ಬಿಟ್ಟರೆ ಅಲ್ಲೇ ಆಚೆ ಬರ್ತದೆ. ಕೋಟಿಗಳು ಡ್ರಾ ಮಾಡ್ಕೊಂಡು ಹೋಗ್ಬಿಟ್ರು ಪುಣ್ಯಾತ್ಮರು. ಇಪ್ಪತ್ತೈದು ವರ್ಷದಿಂದ ದುಡ್ಡು ಕಟ್ಟಿದ್ರು ಬಡವರು ಈ ತಾಲೂಕಲ್ಲಿ. ಎರಡೂವರೆ ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಸೈಟ್ ಕೊಡ್ತೀವಿ ಅಂತ ಹೇಳಿದ್ರು. ಸೈಟ್ ಕೊಟ್ರಾ? ನಾಲ್ಕು ಜನ ಎಮ್ ಎಲ್ ಎಗಳು ಬಂದು ಹೋಗ್ಬಿಟ್ರು, ಯಾರು ಸೈಟ್ ಕೊಡಿಲ್ಲ. ನಾನು ಹೇಳ್ದೆ ಹತ್ತು ಸಾವಿರ ಜನಕ್ಕೆ ಸೈಟ್ ಕೊಡ್ತೀನಿ, ಹತ್ತು ಸಾವಿರ ಜನಕ್ಕೆ ಫ್ರೀ ಸೈಟ್ ಕೊಡ್ತೀನಿ, ಇಲ್ಲಾಂದ್ರೆ ನಾನು ಮತ್ತೆ ಚುನಾವಣೆ ಇಲ್ಲ ಅಂತ ಹೇಳ್ದೆ. ನಮ್ಮನ್ನು ನಂಬಲ್ಲ. ಯಾಕೆ ನಂಬಿಲ್ಲ ಗೊತ್ತಿಲ್ಲ. ಕೆಲವು ಹೇಳ್ತಾರೆ ಗಾದೆ ಸುಳ್ಳಾದ್ರೂ, ಅದು ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತೇಳಿ. ಕುರಿ ಕಸಾಯವನ್ನೇ ಅಂತ ನಂಬೋದು, ಕುರಿ ಕಸಾಯವನ್ನೇ ನಂಬೋದು, ನಮ್ಮನ್ನು ನಂಬಲ್ಲ. ಐವತ್ತು ಸಾವಿರ ಜನ ಯುವಕರಿಗೆ ಕೆಲಸ ಕೊಡ್ತಕ್ಕಂಥ ಇಂಡಸ್ಟ್ರೀಸ್ ತರ್ತೀನಿ ಅಂತ ಹೇಳ್ದೆ. ಇವತ್ತು ಕುಮಾರಣ್ಣವ್ರು ಇಂಡಸ್ಟ್ರೀಸ್ ಮಿನಿಸ್ಟ್ರು. ನಾನು ಇಲ್ಲಿ ಎಮ್ ಎಲ್ ಆಗಿದ್ರೆ ಎಂತೆಂಥ ಇಂಡಸ್ಟ್ರೀಸ್ ಬಂದಿರೋದು ಗೊತ್ತಾ? ಇವತ್ತು ನಿಮ್ಮ ಮಕ್ಕಳಿಗೆ ಇಲ್ಲೇ ಒಳ್ಳೊಳ್ಳೆ ಇಂಡಸ್ಟ್ರಿ. ಇವತ್ತು I T I diploma ಅವ್ರ ಕೆಲಸ ಸಿಗ್ತದೆ, ಡಿಗ್ರಿ ಮಾಡಿರೋರಿಗೆ, ಎಂ ಬಿ ಎ ಮಾಡಿರೋರಿಗೆ, ಇಂಜಿನಿಯರಿಂಗ್ ಮಾಡಿರೋರ್ ಕೆಲಸ ಇಲ್ಲ. ಅದರಿಂದ ಇನ್ನೂ ಭಾಳಷ್ಟು ಹಿರಿಯರಲ್ಲಿ ಮಾತಾಡೋರು ಇದ್ದಾರೆ. ಹೇಳ್ತಾ ಹೋದ್ರೆ ಇನ್ನೂ ಒನ್ ಅವರ್ ಆಗ್ತಿದೆ, ಬೇಡ. ನಿಮ್ಗೆಲ್ಲ ಗೊತ್ತಿದೆ, ನಾನು ಚುನಾವಣೆಯಲ್ಲಿ ಎಲ್ಲ ಹಳ್ಳಿ ಹಳ್ಳಿ ಹಣ, ಪ್ರತಿ ಹಳ್ಳಿ ಮನೆ ಮನೇನು ಮನೆ ಒಳಗಡೆ ಹೆಂಗಿದೆ ಇವತ್ತು ಹೇಳ್ತೀನಿ. ಯಾವ ಹಳ್ಳಿಯಲ್ಲಿ ಯಾವ ಬೀದಿನಲ್ಲಿ ಚರಂಡಿ ಇಲ್ಲ, ಯಾವ ಊರಲ್ಲಿ ಎಷ್ಟು ಮನೆ ಬೇಕಾಗಿದೆ, ಯಾವ ಊರಲ್ಲಿ ಎಷ್ಟು ಸೈಟ್ ಬೇಕಾಗಿದೆ, ಎಲ್ಲ ನನ್ನ ತಲೆಯಲ್ಲಿದೆ. ಆದರೆ ಅವಕಾಶ ಇಲ್ಲ ಕೆಲಸ ಮಾಡೋದಕ್ಕೆ. ಮುಂದಿನ ದಿನಗಳಲ್ಲಿ ಭಗವಂತ ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ನೋಡೋಣ, ದೇವರಿದ್ದಾನೆ. ಇವತ್ತು ನೀವೆಲ್ಲ ಅತಿ ಹೆಚ್ಚಿಗೆ ಹಣ ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ತಾಲೂಕಿಂದ ಐವತ್ತು ಸಾವಿರ ಜನ ಇವತ್ತು ನಾವು ಮೆಂಬರ್ಶಿಪ್ ಮಾಡ್ತೀವಿ.
ನಮ್ಮ ಜೆ ಡಿ ಎಸ್ ಪಕ್ಷದ ಯುವಕರು ಏನಿದ್ದಾರೆ ಐವತ್ತು ಸಾವಿರ ಜನ ಮಿಸ್ ಕಾಲ್ ಕೊಟ್ಟು ಇವತ್ತು ಮೆಂಬರ್ ಮಾಡ್ತೀವಿ ಅಂತೇಳಿ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಈಗಾಗಲೇ ಸುಮಾರು ಜನ ಶುರು ಮಾಡಿಬಿಟ್ಟಿದ್ದಾರೆ, ನನಗೆಲ್ಲ ಮಾಡಿ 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 ಕಳಿಸ್ತಾರೆ ಮೆಂಬರ್ಸ್ನ.